ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿ PATLA SATISH SHETTY. ಕಳೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಗಣೇಶೋತ್ಸವದ ಸಂದರ್ಭದಲ್ಲಿ ಧ್ವನಿವರ್ಧಕದ ಬಳಕೆಯ ನಿಷೇಧದ ಬಗ್ಗೆ ಪೊಲೀಸ್ನವರು ಮತ್ತು ಸರ್ಕಾರ ನಮಗೆ ಕೊಟ್ಟ ಬಾಧೆಯನ್ನು ನಾವು ಯಾರು ಕೂಡ ಸಹಿಸುವಂತಹ ವಿಚಾರಗಳಲ್ಲ. ತಮಗೆಲ್ಲರಿಗೂ ಗೊತ್ತಿದೆ, yakshagana ಆಗಲಿ, ದೈವಾರಾಧನೆ ಆಗಲಿ, ನಾಟಕ ರಂಗಭೂಮಿ ಆಗಲಿ ಅಥವಾ ಇನ್ನಿತರ ನಮ್ಮ ಕರಾವಳಿಯ ಸಾಂಸ್ಕೃತಿಕ ಕಲೆಗಳು, ಇದೆಲ್ಲವೂ ಇಂದು ನಿನ್ನೆ ಮೊನ್ನೆಯದ್ದಲ್ಲ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಬೇರೆ ಬೇರೆ ರೀತಿಯಲ್ಲಿ ರಾತ್ರಿಯು ಹಗಲು ಎಲ್ಲ ನಡೀತಾ ಇದೆ. ಆದರೆ ಇತ್ತೀಚಿನ ಒಂದು ಎರಡು ಮೂರು ತಿಂಗಳಿನಿಂದ ಇದಕ್ಕೆ ತುಂಬಾ ನಿಬಂಧನೆಗಳು ಬರ್ತಾ ಇದೆ. ಇದನ್ನು ನಿಲ್ಲಿಸಲೇಬೇಕು. ಅರ್ಧದಲ್ಲಿ ಕಾರ್ಯಕ್ರಮಗಳನ್ನು ನಿಲ್ಲಿಸಿದ ಉದಾಹರಣೆ ಕೂಡ ಇದೆ. ಯಾವುದೇ ಮೆರವಣಿಗೆಗಳಾಗಲಿ ಬೇರೆ ಯಾವುದೇ ರೀತಿಯಲ್ಲಿ ಆ ಧ್ವನಿವರ್ಧಕಗಳನ್ನು ಬಳಸಬಾರದು ಎಂಬುದು ಕಟ್ಟುನಿಟ್ಟಿನ ಆಜ್ಞೆ ಪಾಲನೆಯಾಗಿದೆ. ಆದರೆ ನಮ್ಮ ಕರಾವಳಿಯಲ್ಲಿ ಒಂದು ವಿಶಿಷ್ಟ ಸಂಸ್ಕೃತಿ, ವಿಶೇಷ ಸಂಸ್ಕೃತಿ, ಇದು ಉಳಿಬೇಕು, ಇದು ಉಳಿಸಬೇಕೆಂಬುದು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ. ಇದನ್ನು ಸುಪ್ರೀಂ ಕೋರ್ಟಿಗೂ ಮನವರಿಕೆ ಮಾಡಬೇಕು, ಸರ್ಕಾರಕ್ಕೂ ನಾವು ಮನವರಿಕೆ ಮಾಡಬೇಕು, ನಮ್ಮ ಕರ್ತವ್ಯವೂ ಹೌದು. ಇದಕ್ಕೆ yakshagana, ನಾಟಕ ರಂಗಭೂಮಿ, ದೈವಾರಾಧನೆ, ಸೌಂಡ್ ಮೈಕ್ ಸಿಸ್ಟಮ್ನವರು, ಮತ್ತೆ ಹೂವಿನ ಅಲಂಕಾರ ಅಥವಾ ಯಾವುದೇ ಸಂತೆ ವ್ಯಾಪಾರಿಗಳಾಗ್ಲಿ, ಯಾವುದೇ ಇನ್ನಿತರ ಕ್ಯಾಟರಿಂಗ್, ಎಲ್ಲ ವಿಭಾಗದವರು ಕೂಡ ಇದಕ್ಕೆ ಸಂಬಂಧಪಟ್ಟವರು. ಬೇರೆ ಬೇರೆ ರೀತಿಯಲ್ಲಿ ಎಷ್ಟೋ ಸಾವಿರಾರು ಮಂದಿ ಕಲಾವಿದರು ಇದರಿಂದ ಜೀವನ ಮಾಡ್ತಾ ಇದ್ದಾರೆ, ಕಲಾವಿದರ ಕುಟುಂಬ ಜೀವನ ಮಾಡ್ತಾ ಇದೆ. ಈ ಕಲೆಗೆ ಸಂಬಂಧಪಟ್ಟ ಬೇರೆ ಬೇರೆ ವ್ಯವಸ್ಥೆಗಳು ಅಂದ ಜೀವನ ನಡೆಸುವವರು ಅನೇಕರು ಇದ್ದಾರೆ. ಸುಡುಮದ್ದಿನಿಂದ ಹಿಡಿದು ಅನೇಕ ವಿಚಾರಗಳು, ಇವರೆಲ್ಲರಿಗೂ ಇದರಿಂದ ತೊಂದರೆ ಆಗ್ತಾ ಇದೆ. ಈ ಕಾನೂನನ್ನು ಸಡಿಲಗೊಳಿಸಬೇಕು. ನಮ್ಮ ಕರಾವಳಿಯ ಸಂಸ್ಕೃತಿಯನ್ನು ಉಳಿಸುವುದು ನಮ್ಮೆಲ್ಲರ ಕರಾವಳಿಗರ ಕರಾವಳಿಗರ ಧರ್ಮ. ಇದಕ್ಕೆ ಜಾತಿ ಮತ ಎಂಬ ಭೇದ ಭಾವ ಇಲ್ಲ. ಇದರಲ್ಲಿ ಎಲ್ಲ ವರ್ಗದವರು ಸೇರ್ತಾರೆ. ಆ ಬೇರೆ ಬೇರೆ ರೀತಿಯಲ್ಲಿ ಪ್ರತಿ ವರ್ಗದವರು ಕೂಡ ಸೇರ್ತಾರೆ, ಸೇರ್ಲೇಬೇಕು. ಇದಕ್ಕೋಸ್ಕರ ಒಂದು ನಮ್ದು ದೊಡ್ಡ ರೀತಿಯಲ್ಲಿ ಒಂದು ಹಕ್ಕೊತ್ತಾಯ ನಾವು ಮಂಡಿಸಲೇಬೇಕು. ಇದು ನಾವು ಮನೆಯಲ್ಲಿ ಕೂತು ಒಬ್ಬೊಬ್ರು ಮಾತಾಡಿದ್ರೆ ಖಂಡಿತವಾಗಿಯೂ ಇದರ ಕೆಲಸ ಆಗಲ್ಲ. ನಾವು ಎಲ್ಲರೂ ಸೆಟೆದು ನಿಲ್ಬೇಕು, ಇದರ ವಿರುದ್ಧ ನಾವು ಹೋರಾಡಬೇಕು. ಹೋರಾಡಬೇಕು ಹೇಗೆ ಅಂತ ಹೇಳಿದ್ರೆ ಬೀದಿಗೆ ಬಂದು ಹೋರಾಡೋದಲ್ಲ, ಇದಕ್ಕೊಂದು ಕಾನೂನು ರೀತಿಯ ಹೋರಾಟ ಆಗಬೇಕು. ಹೋರಾಟ ಆಗ್ಬೇಕಿದ್ರೆ ನಮ್ಮ ಬಲವನ್ನು ಒಂದು ಜನಾಗ್ರಹ ಸಭೆಯ ಮೂಲಕ ನಾವು ತೋರಿಸುವುದು ಅನಿವಾರ್ಯವಾಗಿದೆ. ಇದು ಸರ್ಕಾರಕ್ಕೂ ಮುಟ್ಟಬೇಕು, ಕೋರ್ಟಿಗೂ ಇದರ ಪ್ರಭಾವ ಮುಟ್ಟಬೇಕೆನ್ನುವ ನಿಟ್ಟಿನಲ್ಲಿ ನಾಡಿದ್ದು ಒಂಬತ್ತನೇ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಕದ್ರಿ ಪಾರ್ಕ್ನಲ್ಲಿ ಆ ಗೋರಕ್ಷಣಾರ್ಥ ಹಾಲ್, ಅಲ್ಲಿ ಜನಾಗ್ರಹ ಸಭೆಯನ್ನು ವಿಶ್ವ ಹಿಂದೂ ಪರಿಷತ್ನ ಸಹಯೋಗದೊಂದಿಗೆ ನಾವೆಲ್ಲ ಕಲಾವಿದರುಗಳು ಸೇರಿ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಕಲಾವಿದರುಗಳು, ಕಲಾ ಕುಟುಂಬಗಳು ಇದಕ್ಕೆ ಬಂದು ಸೇರಬೇಕು. ಇದು ವೈಯಕ್ತಿಕವಾಗಿ ಯಾರಿಗೂ ಹೇಳಿಕೆ ಕೊಡುವಂತಹ ವಿಚಾರ ಅಲ್ಲ, ಇದು ಎಲ್ಲರಿಗೂ ನಮ್ಮ ಕರ್ತವ್ಯ ಇದು. ಆದ ಕಾರಣ ಇದಕ್ಕೆ ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಬಂದು ಸಹಕರಿಸಬೇಕು. ಎಲ್ಲ ಕಲಾವಿದರುಗಳು ಬರಬೇಕು, ಕಲಾಭಿಮಾನಿಗಳು ಬರಬೇಕು. ನಮಗೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾವ ಯಾವುದೇ ರೀತಿಯ ತೊಡಕಾಗದ ಹಾಗೆ ಸರ್ಕಾರ ಇದಕ್ಕೆ ಗಮನ ಹರಿಸಿ ಬೇಕಾದಂತಹ ವ್ಯವಸ್ಥೆಗಳನ್ನು ಜನಪ್ರತಿನಿಧಿಗಳು ಮಾಡಬೇಕು. ಕೋರ್ಟಿನ ಕೋರ್ಟ್ಗೆ ಇದರ ಮನವರಿಕೆ ಮಾಡಬೇಕೆಂಬುದು ನಮ್ಮೆಲ್ಲರ ಒಂದು ಬಲವಾದ ಒತ್ತಾಯ. ಇದಕ್ಕೆ ಎಲ್ಲ ಕಲಾಭಿಮಾನಿಗಳ, ಕಲಾವಿದರ ಕಲಾವಿದರ ಕುಟುಂಬಗಳ ಸಹಕಾರ ಬೇಕು. ದಯವಿಟ್ಟು ನನಗೆ ಹೇಳಿಲ್ಲ, ನನಗೆ ಗೊತ್ತಿಲ್ಲ ಎಂಬ ಭಾವನೆ ಯಾರಿಗೂ ಬೇಡ. ಎಲ್ಲರೂ ನಾಡಿದ್ದು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಬೆಳಿಗ್ಗೆ ಗಂಟೆ ಹತ್ತಕ್ಕೆ ಸರಿಯಾಗಿ ಕದ್ರಿ ಪಾರ್ಕ್ನಲ್ಲಿರುವ ಗೋರಕ್ಷನಾಥ ಹಾಲ್, ಆ ಹಾಲ್ನಲ್ಲಿ ತಾವೆಲ್ಲರೂ ಬಂದು ಸೇರಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ. ಇನ್ನು ನಾವು ಮನೆಯೊಳಗೆ ಕೂತ್ರೆ ಖಂಡಿತವಾಗಿಯೂ ನಮ್ಮ ಎಲ್ಲ ಕಾರ್ಯಕ್ರಮಗಳು ನಿಂತು ಹೋಗ್ತದೆ. ಇವತ್ತು ಯಕ್ಷಗಾನಕ್ಕೆ ಬಂತು, ನಾಟಕಕ್ಕೆ ಬಂತು, ದೈವಾರಾಧನೆಗೆ ಬಂತು, ಆ ನಾಳೆ ಜಾತ್ರೆಗೂ ಬರುತ್ತೆ, ಇನ್ನೊಂದು ಕಡೆಯೂ ಬರುತ್ತೆ. ಯಾವುದೇ ಕಾರ್ಯಕ್ರಮಗಳು ಆಗದ ಹಾಗೆ ನಿಬಂಧನೆಗಳು ಖಂಡಿತವಾಗಿಯೂ ಬಂದೇ ಬರ್ತದೆ. ಅದಕ್ಕಾಗಿ ಈಗಲೇ ಎಚ್ಚೆತ್ತುಕೊಂಡು ಎಲ್ಲರೂ ಆ ಈ ಕಲಾವಿದರುಗಳ ಸಂಘಟನೆಯ ಜೊತೆಗೆ ಮತ್ತೆ ವಿಶ್ವ ಹಿಂದೂ ಪರಿಷತ್ನ ಜೊತೆಗೆ ಸೇರಿ ಇದನ್ನು ಪ್ರತಿಭಟಿಸಬೇಕಾಗಿದೆ. ದಯವಿಟ್ಟು ತಾವೆಲ್ಲರೂ ಆ ಒಂಬತ್ತನೇ ತಾರೀಕು ಹತ್ತು ಗಂಟೆಗೆ ಸರಿಯಾಗಿ ಎಲ್ಲ ಕಲಾವಿದರುಗಳು, ಕಲಾ ಕುಟುಂಬಗಳು ಬಂದು ಸಹಕರಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.